ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology D S C ten ಇಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಅಂತ ಫಿಕ್ಸ್ ಆಗಿ ಬರುವಂಥ ಕ್ವಶನ್ ಆನ್ಸರ್ಸ್ಗಳು ಏನಪ್ಪ ಅಂತಂದ್ರೆ ಐದು ಮತ್ತು ಹತ್ತು ಅಂಕದ ಪ್ರಶ್ನೋತ್ತರಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ, ಆದಿವಾಸಿ ಸಮುದಾಯ ಎಂದರೇನು, ಅದರ ಗುಣಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಆದಿವಾಸಿ ಸಮುದಾಯ ಅಂದರೆ ಏನು ಅಂತಂದ್ರೆ ಒಂದು ಸ್ಥಳದಲ್ಲಿ ವಾಸಿಸುತ್ತಾ ಒಂದೇ ಭಾಷೆಯನ್ನು ಮಾತನಾಡುವ ಮತ್ತು ಒಂದು ಸಂಸ್ಕೃತಿಯನ್ನು ಹೊಂದಿರುವ ಸ್ಥಳೀಯ ಸಮುದಾಯಗಳ ಸಮೂಹಕ್ಕೆ ನಾವೇನಂತೇವ್ರಿ, ಆದಿವಾಸಿ ಸಮುದಾಯ ತಂದು ಕರಿತೇವೆ. ಇನ್ನಿದರ ಗುಣಲಕ್ಷಣಗಳೇನಪ್ಪಾ ಅಂತಂದ್ರೆ ಕೇಳಿದ್ರೆ ಅಂದ್ರೆ ಏನ್ ಪಾಯಿಂಟ್ ಹಾಕ್ಬೇಕಪ್ಪ ಅಂತಂದ್ರೆ ಇಲ್ಲಿ ಮೊದಲನೇದಾಗಿ ಪಾಯಿಂಟ್ ಅಂದ್ರೆ ಸಾಮಾನ್ಯ ಭೂಪ್ರದೇಶ ಅಂತಕ್ಕಂಥದ್ದು ಇಲ್ಲಿ ಹಾಕಬೇಕು. ಸೆಕೆಂಡ್ ಒನ್ ಆಗಿ ವಿಶಿಷ್ಟವಾದಂತಹ ಹೆಸರು, ಇನ್ನು ಮೂರು ಪೂರ್ವಜರ ನಂಬಿಕೆ, ನಾಲ್ಕು ರಕ್ತ ಸಂಬಂಧದ ಬಾಂಧವ್ಯ, ಇಲ್ಲಿ ಐದನೇದಾಗಿ ಧಾರ್ಮಿಕ ನಂಬಿಕೆಗಳು, ಸಾಮಾನ್ಯ ಭಾಷೆ, ರಾಜಕೀಯದ ವ್ಯವಸ್ಥೆ, ಸರಳ ಸ್ವಯಂ ಪೂರ್ಣ ಸಮೂಹ, ಐಕ್ಯತಾ ಭಾವನೆ, ಒಳಪಂಗಡ ವಿವಾಹ ಸಮೂಹ. ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಆದಿವಾಸಿ ಸಮುದಾಯದಲ್ಲಿ ಬರುವಂತಹ ಗುಣಲಕ್ಷಣಗಳಾಗಿರ್ತವ. ಇದು ಕ್ವಶನ್ ಏನಾದ್ರೂ ಕೇಳಿದ್ರಪ್ಪ ಅಂತಂದ್ರೆ ಇದು ಎಂದರೇನು ಅಂತ ಹಾಕಿ ಇದರ ತೆಳಗೇನಪ್ಪ ಅಂತಂದ್ರೆ ಗುಣಲಕ್ಷಣಗಂತ ಇವಷ್ಟು ಹಾಕ್ಬೇಕಾಗ್ತದ. ಹಾಕಿ ಇದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನೀವೇನಂದ್ರೆ ಇದ್ರ ಬಗ್ಗೆ ವಿವರಣೆ ಕೊಡ್ಕೊಂತ ಹೋದ್ರಪ್ಪ ಅಂತಂದ್ರೆ ನಿಮಗೆ ಫಿಕ್ಸ್ ಆಗಿ ಏನಪ್ಪ ಅಂತಂದ್ರೆ ಹತ್ತಕ್ಕೆ ಹತ್ತು ಅಂಕಗಳು ನಿಮ್ಗೆ ದೊರಿತಾವ. ಇನ್ನು ಎರಡನೇ ಪ್ರಶ್ನೆ ನೋಡೋದಾದ್ರೆ ಇಲ್ಲಿ ಕುಲ ಎಂದರೇನು, ಕುಲದ ಲಕ್ಷಣಗಳನ್ನು ವಿವರಿಸಿರಿ. ಕುಲ ಎಂದರೇನು, ಕುಲದ ಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಿದ್ರೆ ಕುಲವೆಂಬುದು ತಾಯಿ ಅಥವಾ ತಂದೆಯ ಕಡೆಯ ಬಂಧುಗಳ ಸಂಬಂಧದ ಆಧಾರದ ಮೇಲೆ ರಚಿತವಾಗಿರುವ ಒಂದು ಏಕೈಕ ಪಕ್ಷೀಯವಾದಂತಹ ಬಂಧು ಸಮೂಹವಾಗಿದೆ ಅಂತಕ್ಕಂಥದ್ದು. ಇದಕ್ಕೆ ನಾವೇನಂತೇವ್ರಿ, ಕುಲ ಅಂತ ಕರಿತೇವೆ. ಇನ್ನು ಇದರ ಕುಲದ ಲಕ್ಷಣಗಳು ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲಿ ಮೊದಲನೇ ಲಕ್ಷಣ ಏನಂತ ಹೇಳ್ತದಪ್ಪ ಅಂತಂದ್ರೆ ಹೊಸ ಬಾಂಧವ್ಯ ವಿವಾಹದ ಸಮೂಹ, ಎರಡು ಸಾಮಾನ್ಯದ ಪೂರ್ವಜರು, ಏಕಪಕ್ಷೀಯವಾದುದು, ತಮ್ಮದೇ ಆದ ಹೆಸರುಗಳು, ಕುಲದೇವತೆಯ ಆರಾಧನೆ, ಕುಲದ ವ್ಯವಸ್ಥೆ ಇಲ್ಲದ ಆದಿವಾಸಿಗಳು ಅಂತಕ್ಕಂಥದ್ದು ಈ ಒಂದು ಕುಲದ ಲಕ್ಷಣಗಳಾಗಿರ್ತವ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಕುಲದ ಮುಖ್ಯ ಕಾರ್ಯಗಳನ್ನು ವಿವರಿಸಿರಿ. ಕುಲದ ಮುಖ್ಯ ಕಾರ್ಯಗಳನ್ನು ವಿವರಿಸಿರಿ ಅಂತಂದ್ರೆ ಇಲ್ಲೇನಪ್ಪ ಅಂತಂದ್ರೆ ಇದರ ಮೊದಲನೇ ಕಾರ್ಯ ಸಮೂಹ ಐಕ್ಯತಾ ಬಲವರ್ಧನೆ.
ಎರಡನೇ ಪಾಯಿಂಟ್, ಸದಸ್ಯರ ವರ್ತನೆಯ ಮೇಲೆ ನಿಯಂತ್ರಣ, ಕುಲದ ಆಡಳಿತಾತ್ಮಕ ಕಾರ್ಯಗಳು, ಕೃಷಿ ಭೂಮಿಯ ಹಂಚಿಕೆಯ ಕಾರ್ಯ, ಕಾರ್ಮಿಕ ಹೊಣೆಗಾರಿಕೆಗಳು, ಹೊರ ಬಾಂಧವ್ಯ ವಿವಾಹ ಏರ್ಪಾಡು ಅಂತಕ್ಕಂಥ ಇವೆಲ್ಲವೇನಪ್ಪ ಅಂತಂದ್ರೆ ಈ ಒಂದು ಕುಲ ಕುಲದ ಮುಖ್ಯ ಕಾರ್ಯಗಳಾಗಿರ್ತವ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಆದಿವಾಸಿಗಳ ಆರ್ಥಿಕ ವ್ಯವಸ್ಥೆ ಅಥವಾ ಉದ್ಯೋಗಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರೆ, ಇಲ್ಲೇನಪ್ಪ ಅಂತಂದ್ರೆ ಮೊದಲನೇ ಪಾಯಿಂಟ್ ಅಂದ್ರೆ ಆಹಾರ ಸಂಗ್ರಾಹಕರು ಮತ್ತು ಬೇಟೆಗಾರರಾಗಿರ್ತೈತಿ, ಸ್ಥಳ ಬದಲಿಕೆಯ ಕೃಷಿಕರು, ಒಂದೆಡೆ ನೆಲೆಗೊಂಡ ಕೃಷಿಕರು, ಕರಕುಶಲದ ಕಾರ್ಮಿಕರು, ಪಶು ಸಂಗೋಪನೆಯ ಮಾಡುವವರು, ಕೂಲಿ ಕಾರ್ಮಿಕರಾಗಿ ಆದಿವಾಸಿಗಳು, ಜಾನಪದ ಕಲೆಗಾರರಾಗಿ ಆದಿವಾಸಿಗಳು ಅಂತಕ್ಕಂಥ ಈ ಒಂದು ಆದಿವಾಸಿಗಳ ಆರ್ಥಿಕ ವ್ಯವಸ್ಥೆ ಮತ್ತು ಇದರ ಉದ್ಯೋಗಗಳ ಬಗ್ಗೆ ನಾವಿಲ್ಲಿ ನೋಡಿದೆವು. ಇನ್ನು ನೆಕ್ಸ್ಟ್ ಕ್ವಶನ್, ಇಲ್ಲಿ ಆದಿವಾಸಿಗಳು ಮತ್ತು ಜಾತಿಗಳ ನಡುವಿನ ವ್ಯತ್ಯಾಸಗಳು ಅಂತಕ್ಕಂಥ ಕೇಳಿದ್ರೆ, ಇಲ್ಲಿ ಮೊದಲೇ ಜಾತಿ ಹಾಗೂ ಬುಡಕಟ್ಟು ಪರಿಕಲ್ಪನೆಗಳ ವ್ಯಾಖ್ಯೆಗಳಲ್ಲಿ ವ್ಯತ್ಯಾಸಗಳು ಇರ್ತವ. ಪ್ರಾದೇಶಿಕದ ನೆಲೆ, ಧಾರ್ಮಿಕ ನೆಲೆ, ಭಾಷೆಯ ಮಾನದಂಡ, ಆರ್ಥಿಕ ಹಿಂದುಳಿದ ಊರುವಿಕೆ ಅಂಶದ ಬಗ್ಗೆ ಮತ್ತೆ ಉದ್ಯೋಗದ ಮಾನದಂಡ ಅಂತಕ್ಕಂಥ ಇವೆಲ್ಲವೇನಪ್ಪ ಅಂತಂದ್ರೆ ಆದಿವಾಸಿ ಮತ್ತು ಜಾತಿಗಳ ನಡುವಿನ ವ್ಯತ್ಯಾಸಗಳಾಗಿರ್ತವ. ಇನ್ನು ನೆಕ್ಸ್ಟ್, ಆದಿವಾಸೀಕರಣ ಮಣ್ಣು ಸೂಚಿಸುವ ಆ ಆದಿವಾಸೀಕರಣವನ್ನು ಮಣ್ಣು ಸೂಚಿಸುವ ಕೆಲವು ಮುಖ್ಯ ಅಂಶಗಳು ಅಂತಂದ್ರೆ, ಇಲ್ಲಿ ಮೊದಲನೇ ಅಂಶ ನೋಡೋದಾದ್ರೆ ಆದಿವಾಸಿ ಅಸ್ಮಿತೆಯ ಸಂರಕ್ಷಣೆ, ಎರಡು ಸಾಂಸ್ಕೃತಿಕ ಪುನರುಜ್ಜೀವನ, ಮೂರು ವಿಶಿಷ್ಟ ಸಾಂಸ್ಕೃತಿಕ ಆಚರಣೆಗಳು, ಶಿಕ್ಷಣ ಮತ್ತು ಅರಿವು, ರಾಜಕೀಯದ ಸಬಲೀಕರಣ, ಆರ್ಥಿಕ ಸುಸ್ಥಿರತೆ, ಭೂಮಿ ಮತ್ತು ಸಂಪನ್ಮೂಲದ ಹಕ್ಕು. ಇವೆಲ್ಲವೇನಂದ್ರೆ ಆದಿವಾಸೀಕರಣದ ಸೂಚಿಸುವಂತಹ ಮುಖ್ಯ ಅಂಶಗಳು. ಇನ್ ನೆಕ್ಸ್ಟ್ ಕ್ವಶನ್, ಆದಿವಾಸಿ ವಿಸಂಸ್ಕೃತೀಕರಣದ ಲಕ್ಷಣಗಳು ಹಾಗೂ ಕಾರಣಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಿದ್ರೆ, ಇಲ್ಲೇನಪ್ಪ ಅಂತಂದ್ರೆ ಮೊದಲನೇದಾಗಿ ನಾವೇನ್ ಮಾಡ್ಬೇಕು, ಲಕ್ಷಣಗಳಂತ ನೋಡಬೇಕು. ಮೊದಲ ಲಕ್ಷಣಗಳನ್ನು ನೋಡೋಣ. ಇಲ್ಲಿ ಮೊದಲನೇ ಲಕ್ಷಣ ಸಾಂಸ್ಕೃತಿಕ ರೂಪಾಂತರತೆ, ಎರಡು ನಗರೀಕರಣ, ಆಧುನೀಕರಣದ ಪ್ರಭಾವ, ಸಾಂಸ್ಕೃತಿಕ ಸಮ್ಮಿಶ್ರಣತೆ, ಜಾಗತೀಕರಣ, ಸಾಮಾಜಿಕ ಪರಿಣಾಮ ಹಾಗೂ ರಾಜಕೀಯದ ಪರಿಣಾಮ ಅಂತಕ್ಕಂಥ ಇವೆಲ್ಲವೇನಂದ್ರೆ ಆದಿವಾಸಿ ಸಂಸ್ಕೃತೀಕರಣದ ಲಕ್ಷಣಗಳಾಗಿರ್ತವೆ. ಇನ್ನೇನಪ್ಪಾ ಅಂತಂದ್ರೆ ಈ ಒಂದು ಸಂಸ್ಕೃತೀಕರಣಕ್ಕೆ ಕಾರಣಗಳು ಅಂತಕ್ಕಂಥ ನೋಡೋದಾದ್ರೆ, ಇಲ್ಲಿ ಕೂಡ ಮೊದಲನೇದಾಗಿ ನಗರೀಕರಣ, ಆಧುನಿಕ ಶಿಕ್ಷಣದ ಪ್ರಭಾವ, ಸಮೂಹ ಮಾಧ್ಯಮದ ಪ್ರಭಾವ, ಆಧುನೀಕರಣದ ಪ್ರಭಾವ, ಸರ್ಕಾರಿ ನೀತಿ ಅಥವಾ ಧೋರಣೆಗಳು ಅಂತಕ್ಕಂಥ ಇವೆಲ್ಲವೇನಂದ್ರೆ ಆದಿವಾಸಿ ವಿಸಂಸ್ಕೃತೀಕರಣದ ಲಕ್ಷಣಗಳು ಹಾಗೂ ಕಾರಣಗಳಾಗಿರ್ತವ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ಆಧುನಿಕ ಆದಿವಾಸೀಕರಣವನ್ನು ಸೂಚಿಸುವ ಕಾರಣಗಳನ್ನು ತಿಳಿಸಿರಿ ಅಂತಕ್ಕಂಥ ಕ್ವಶನ್ ಕೇಳಿದ್ರೆ, ಇಲ್ಲೇನಪ್ಪ ಅಂತಂದ್ರೆ ಸಾಂಸ್ಕೃತಿಕ ಪುನರುಜ್ಜೀವನ, ಅಸ್ಮಿತೆಯ ಪುನರ್ದೃಷ್ಟೀಕರಣ, ಸ್ಥಳೀಯತೆ, ಸ್ವಾಂಗೀಕರಣಕ್ಕೆ ಪ್ರತಿರೋಧ, ಸಾಂಸ್ಕೃತಿಕ ಹಾಗೂ ರಾಜಕೀಯ ಆಂದೋಲನಗಳು, ಸಾಂಸ್ಕೃತಿಕ ಸಮ್ಮಿಶ್ರಣತೆ ಅಂತಕ್ಕಂಥ ಇವೆಲ್ಲವೇನಂದ್ರೆ ಒಂದು ಆದಿವಾಸೀಕರಣದ ಸೂಚಿಸುವಂಥ ಕಾರಣಗಳಾಗಿರ್ತವ. ಇನ್ನು ಇಲ್ಲೇನಪ್ಪ ಅಂತಂದ್ರೆ ಕೊನೆಯದಾಗಿ ಕ್ಷೇತ್ರ ಕಾರ್ಯ ಅಥವಾ ಕ್ಷೇತ್ರ ಕಾರ್ಯದ ಮಹತ್ವವನ್ನು ವಿವರಿಸಿರಿ ಅಂತ ಕ್ವಶನ್ ಕ್ವಶನ್ ಕೇಳಿದ್ರೆ ಇಲ್ಲಿ ಯಾವ ರೀತಿ ಪಾಯಿಂಟ್ ಹಾಕಿ ಬರಿಬೇಕಪ್ಪ ಅಂತಂದ್ರೆ ಇಲ್ಲಿ ಆರಂಭಿಕದ ಜೀವನ, ಆರಂಭಿಕ ಯೋಜನೆ, ಔಪಚಾರಿಕ ಸಂಶೋಧನೆ, ಸಂಶೋಧನಾ ವಿನ್ಯಾಸ ರೂಪಿಸಿಕೊಳ್ಳುವುದು, ಸಲಕರಣೆಗಳ ಸಿದ್ಧತೆ, ಕ್ಷೇತ್ರ ಕಾರ್ಯಾಚರಣೆ, ಮಾಹಿತಿಯ ವಿಶ್ಲೇಷಣೆ, ಎಲ್ಲವೂ ಏನಪ್ಪಾ ಅಂತಂದ್ರೆ ಈ ಒಂದು ಕ್ಷೇತ್ರ ಕಾರ್ಯ ಅಥವಾ ಕ್ಷೇತ್ರ ಕಾರ್ಯದ ಹಂತಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನೋಡಿದೆವು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಸಮಾಜ ಮತ್ತು ಆದಿವಾಸಿ ಸಮುದಾಯಗಳಲ್ಲಿ ಬರ್ತಕ್ಕಂತಹ ಕೆಲವೊಂದಿಷ್ಟು ಐದು ಮತ್ತು ಹತ್ತು ಅಂಕದ ವೆರಿ ಇಂಪಾರ್ಟೆಂಟ್ ಆದಂಥ ಪ್ರಶ್ನೋತ್ತರಗಳನ್ನು ನೋಡಿದೆವು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡ್ತಾ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಐದನೇ ಸೆಮಿಸ್ಟರ್ ಯಾವುದೋ ನೋಟ್ಸ್ಗಳು ಪಿ ಡಬ್ಲ್ಯೂ ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಂಡ್ ಟೆಲಿಗ್ರಾಮ್ ಲಿಂಕ್ ಆಗಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೆತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.